ಹರ್ ಹೋಮ್ ಹರ್ ಹೋ, ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ. ಆ ಜಾಗದ ಬಲ ಐತಿ, ಈ ಜಾಗದ ಬಲ ಇಲ್ಲ. ಕತ್ತಿಗೆ ಕೋಡಿಲ್ಲ, ಕೋಡಿಗೆ ಹಾಲಿಲ್ಲ.
ಅದಾರ ನೀನು ನಿಮ್ ಮುತ್ಯ ಮಾಡೋ ಕೆಲಸ ನೀ ಮಾಡಾತಿ.
ಹಾ,
ಎಲ್ರಿ ಓದಕ್ಕೆ ನಮ್ಮನ ಸಂಖ್ಯೆ ವಲ್ಸೆ ಅನ್ನೋದಲ್ಲ ಹೆಜ್ಜೆ ಅಂತ ತೆಗೆದು.
ನಮ್ಮ ಮುತ್ಯ ಮಾಡೋ ಕೆಲಸ ನಾ ಯಾಕೆ ಮಾಡತ್ತಂದ್ರ ನಮ್ಮಪ್ಪ ಮಾಡ್ಬೇಕಾಗಿತ್ತು, ನಮ್ಮಪ್ಪ ಮಾಡಲ್ಲತಾನ, ಅದಕ್ಕೆ ನಾ ಮಾಡ್ಬೇಕಾಕತಿ.
ಹಾ,
ಹಾ, ಏ ಒತ್ತಲ್ಲ ಬಾ, ನಾ ಅದನ್ನ ಒತ್ತರ ನನ್ನ ಒತ್ತನವ್ರ ಬಾ, ನಾ ಇರ್ತೀನಿ ಬಾ.
ಮತ್ತ ಈಗ ನಮ್ಮನೇನು ಒತ್ತಾನ ನನಗೆ ಮತ್ತ ಅಜ್ಜದಾರ ಬಂದ್ ಎಲ್ರಿ ಬ್ಯಾಡ ಬಿಟ್ಟು
ಯವ್ವ ತಾಯಿ, ಯಾರ್ದ ಮನ್ಯಾಗ
ಅವ ಅವ ಯಾರೇ ಬಂದಾರ ನೋಡಲ್ಲಿ ಒದ್ರಾತಾರ ಹೊರಗ.
ಏನ್
ನೋಡೋಗ್ ಯಾರ್ ಬಂದಾರ?
ಯಾರು ಬಂದಾರು?
ಯಾರಪ್ಪ ಬಿಡ್ಬಿಡ್ಕೆ?
ಹಾ, ಬಿಡುಡ್ಕೆ ಬಂದಿನ, ಬಿಡುಡ್ಕೆ ನಿಮ್ಮ ಮನೆ ಬಿಡುಡ್ಕೆ.
ಯಾವ ಹಿಂದ್ಕ ಮುತ್ತೆ ಬರ್ತಿದ್ ಇವ್ರ್ಯಾರ ನೋಡಿ ಬಿಡ್ಬಿಟ್ಟಿ ಆತ ನೀವು ಮಾಡ್ಕೊಂಡ್ ತುಡುಗ್ರಿ ಬೇರೆ ಬರಾತಾರ ಈಗ.
ಅಯ್ಯೋ, ನಮಗೂ ಗೊತ್ತಿಲ್ಲ, ಬಬ್ಲೇಶ್ವರದ ಬರ್ತಿದ್ದಾಗ ಮತ್ತೆ.
ಏ ಯವ್ವ, ಮುತ್ಯ ಅಲ್ಲ ಮುತ್ಯ, ಅವ್ ನಮ್ಮ ನಮ್ಮ ಅಪ್ಪನ ಅಪ್ಪವ, ನಮ್ಮ ಮುತ್ಯವ.
ಮತ್ತೆ ಮತ್ತೆ ನೋಡ್ಬೇಕ.
ಹಾ, ನಮ್ಮ ಅಪ್ಪನ ಅಪ್ಪನ ಮುತ್ತನ ಅಪ್ಪ. ಹಾ, ನಮ್ಮ ಮುತ್ತನ ಅಪ್ಪ. ಏ, ನಮ್ಮ ಅಪ್ಪನ ಅಪ್ಪ, ನಮ್ಮ ಅಪ್ಪನ ಅಪ್ಪ.
ನಿಮ್ ಮುತ್ಯಾಲ ನಿಮ್ ಅಪ್ಪ ಈಗ ಎದಕ್ ಬಂದಿ?
ಹಾ, ಎದಕ್ ಬಂದ್ರೆ ಬಿಡುಡ್ಕೆ ಬಹುಶಃ ಬಹುಶಃ
ಬಹುಶಃ ನಮ್ಮ ಮನ್ಯಾಗೆಲ್ಲ ಚಲೋ ಐತೆ, ಹೋಗ್ ಮುಂದಿನ ಮನೆಗೆ.
ಏತಂದ್ರ ಪಣ ಕಟ್ಟಿ ಪಣ ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ. ಆ ಜಾಗದ ಬಲ ಐತಿ, ಈ ಜಾಗದ ಬಲ ಇಲ್ಲ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಾಲಿಲ್ಲ. ಸತ್ತ ಹೆಣಕ್ಕೆ ಜೀವ ಇಲ್ಲ, ಸತ್ತ ಮ್ಯಾಗ ಸುಧಾರ ಕೊಡ್ತಾರೆ ಬುಡು ಬಹುಶಃ.
ಸತ್ಯ ಏನಕ್ಕೆ ಜೀವ ಇರಂಗಿಲ್ಲ, ಮತ್ತೆ ಜೀವ ಕೊಡ್ತಿ ನೀ ಬಂದ
ಜೀವ ಕೊಡ್ಬೇಕಂತ ಬಂದಿಲ್ಲ ನಾನು. ಸ್ವಲ್ಪ ಮುಂದೆ ಕೂತ್ ನಿನ್ನ ಕೈ ಕೊಡ ಕೈ ಕೈ
ಏನ್ ಕೊಡ್ಬೇಕು?
ಬಹುಶಃ ಬಹುಶಃ
ಬಹುಶಃ ನೋಡ್ತೆ ಬಹುಶಃ. ಹಾ, ತಾತ ಪಟ್ ನಿನ್ನ ಕೈ ಕೊಡ. ನಾಚ ಬಾ ಬಾ.
ಆಯ್ತಪ್ಪ ನೋಡ್ ಬಾ, ನಂದೇ ನೋಡ್ ಬಾ, ಒಂದ್ ನೋಡು. ಆಯ್ತಪ್ಪ ಬಾ, ಬಿಡ್ಬೇಕೆ ನೋಡು.
ನಿಂದ ನೋಡ್ಲೆ,
ಮತ್ ನಂದೇ ನೋಡ್ ಬಾ, ಮತ್ತ ಕೊಟ್ಟೆ ನೋಡು.
ಕೂತ್ ನೋಡ್ಲೆ, ನಿತ್ ನೋಡ್ಲೆ. ಕುತ್ತ ನೋಡಿದ್ರೆ ಕುತ್ತ ನೋಡ್ತಾನ, ಅಲ್ಲಿ ನಿನ್ನ ಒಂದು ಕುಂದ್ರ ಅಯ್ಯಾಡ್ಬಾರ್ದ. ಏ ಮಂದಿ ಬಿಟ್ಕೊಡು ಮನುಷ್ಯನ ಅಲ್ಲ ಮೊದಲು ನಾನು. ಹಾ, ಕುಂತಲ್ಲಿ ಸುಮ್ಮ ಮೊದಲು ಕುಂದ್ರಲಿ. ಅಂತ ಅಂತ ಪಾಳೆ ಬಸಪ್ಪ. ಹಾ ನೋಡಪ್ಪ, ಏನ್ ಗೊತ್ತರಿ ಎಲ್ಲ ಬೇರೆ ಬೇರೆ ಆಗಪ್ಪ, ಮಂದಿ ತೋರಿಸ್ಬಾರ್ದು. ಅತ್ತ ನಿನ್ ಕೈಯ. ಹಾ ಹಾ ಹಾ, ಎಷ್ಟು ಕೆಂಪದವ. ಹಾ, ಇಲ್ಲಿ ನೋಡಿ ಇವು ಉಳಾಲ ಇವು. ಲಕ್ಷ್ಮಿಗೆ ಏನು ಇಲ್ಲಲ್ಲ ಇದಕ್ಕ. ಬಾಂಡೆ ಬಾಳ್ ತಿರುತ್ತಿಲ್ಲವ. ಮದುವೆ ಆಗಿದೆ ನಿಂದ?
ಇಲ್ಲ, ನಿಮ್ಮಂತ ಬಂದ್ರ ನಂದ ಲಗಾಸಾಗ್ಬೇಕಲ್ಲ ಅದಕ್ಕೆ.
ಲಗಾಸ್ ಲಗಾಸಿ ಇಲ್ಲ ಮನೆಗೆ ಅವನ ಕೈ
ಹ್ಮ್
ಗೆರೆ ಗೆರೆ ನೋಡ್ತಾಯಿ. ಇಲ್ಲಿ ಬುಡು ಬುಡು ಅಂತೈತಿ, ಬುಡು ಮೇಲಾಗ್ತೈತಿ. ಆ ಜಾಗದ ಬಲ ಐತಿ, ಈ ಜಾಗದ ಬಲ ಇಲ್ಲ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ. ಸತ್ತ ಹೆಣಕ್ಕ ಜೀವ ಇಲ್ಲ, ಮತ್ ಸತ್ತ ಮ್ಯಾಗ ಸುಡ್ಗಾಡ್ಕ ಹೋಗ್ತಾರ. ನೀ ನಾಲ್ಕು ಮಂದಿ ಮ್ಯಾಗ ನಾಲ್ಕು ಊರಾಗ ದುಡಿಬೇಕು ಬೆಳಿಬೇಕು ಅಂತ ನಿನ್ನ ಆಸೆ ಐತಿ, ಹೌದಲ್ಲ?
ಹ್ಮ್ ಆಯ್ತಾಯ್ತು.
ಏನೈತೆ ಖರೆ ಐತಿಲ್ಲ?
ಹಾ ಕರೆ ಕರೆ. ಹ್ಮ್
ಅದಕ್ಕಾಗಿ ನಿನಗ ಒಂದ್ ಹಕ್ಕಿ ಪನ ಕಟ್ಟಿ ನಿನ್ ರಾತ್ರಿ ನನಗ ಹಕ್ಕಿ ಪನ ಹಕ್ಕಿ ಪನ.
ಹ್ಮ್
ಹಾ
ಹಾ, ಗೊರಳ ಕೂತ್ ಪದ ಪನ ಕಟ್ಟಿರ್ತೀವಿ ನಾವು.
ಹ್ಮ್
ನಾವ್ ಸುಡ್ಗಾಡ್ದಾಗ ಕೂತ.
ಹೋಗ್ರಿ.
ನಿಂದೇನಾಯ್ತಂದ್ರ ಈ ವಯಸ್ಸಿನಾಗ ಮದ್ವೆ ಆಗ್ಬೇಕಾಗಿತ್ತು, ಆಗಿಲ್ಲ.
ಹ್ಮ್
ಯಾಕಂದ್ರ ನೋಡಿದ್ರೆ ಯಾರು ಮದ್ವೆ ಹಾಕು ಒಪ್ಪಲ್ರು, ಹೌದಿಲ್ಲ?
ಹಾ ಹೌದೌದು, ನಾನಾ ಒಪ್ಕೊಳ್ಳಿ.
ಅವ್ರ ಒಪ್ಕೊಳ್ಳ, ನೀವ್ ಒಪ್ಕೊಳ್ಳಿ. ಹಾ, ನೀವೇ ಒಪ್ಕೋತಿ.
ಆಯ್ತು, ನಾನು ಲೆವೆಲ್ ಬೇಕತ್ತ.
ನೋಡ್ತಾಯಿ, ನಿಂದು ಅದು ವಯಸ್ಸಿನಾಗ ಫುಲ್ ಮದ್ವೆ ಆಕತಿ, ಮಕ್ಳು ಹಾಕವು, ಆ ಫುಲ್ ಮದ್ವೆ ಆಕತಿ.
ಫುಲ್ ಮದ್ವೆ ಆಕತಿ. ನೀ ಎಂತ ಬುಡ ಬುಡಕೆ ಫುಲ್ ಮದ್ವೆ ಆಕತಿ, ಚಲೋ ಮದ್ವೆ ಆಕತಿ.
ಚಲೋ ಫುಲ್ ಮದ್ವೆ ಅಂದ್ರ ಪೂರ ಮದ್ವೆ ಆಕತಿ, ಗ್ಯಾರಂಟಿ ಆಕತಿ.
ಹ್ಮ್
ತಲೆ ಕೆಡಿಸಬೇಡ. ಆ ಇನ್ ಮುಂದೆ ನನ್ನ ಹೆಸರಿಟ್ಟು ನನ್ನ ನಂಬರ್ ತಗೊಂಡ್ ಬಾ, ಫೋನ್ ಸುತ್ತ ಚಲೋ ಅಂತ ಹೊರ ನಾ ಮದ್ವೆ ಮಾಡ್ತಾನೆ.
ಹಾ
ಹಾ ಮಾಡ್ಬೇಡ ಮರಾಠಿ ನೋಡಿಂದ ಮುಂದೆ ನೋಡುವ ನೋಡು, ಆ ಮನೆ ಹೋಗಿದ್ದಿಲ್ಲ,
ಹಾ ಮಾಡಕ್ರಿ.
ಹಾ ಹಾ ಹಾ
ಆ ಮನೆ ಹುಡುಗಿ ಫುಲ್ ಪರಿಚಯ ಮಾಡಿದ ನನಗ.
ಹಾ ಹ್ಮ್
ಆಕೆ ಆದ್ರ ಮದ್ವೆ ಆಕಿನ ಆಗಾವ. ನೀವು ಒದ್ದು ಹೋಗಿ ಹೋಗಾಕ ಆ ಕಡೆ ನನ್ನ ಜೊತೆ ಬೆನ್ನತ್ತಿ ಬಿಟ್ಟ ಆ ಹುಡುಗಿನ ತಗ ಮುಗಿದ್ ಬಿಡಾಕ.
ಮತ್ತ ಅದ ಮತ್ತೆ ನೀ ನನಗೇನ ಬೇರೆ ಹೇಳಿದ್ಲ ಮೊದಲ.
ಹ್ಮ್ ಏ ನಿನ್ನೇನ್ ಮಾಡ್ತಿ ಬರ, ನಿನಗೆ ಬಲೇರ ಅಂತ ಹೇಳ್ತೇನೆ, ನೀವೇ ಮಾಡು.
ನೋಡ ಅದ.
ಈಗ ಅವ್ನು ಮಾತಾಡ್ತಾನ.
ಹಾ
ಆಕಿನ ನೀ ಬಾಳ್ ತಲೆ ಕೆಡಿಸಬೇಡ, ನಾ ಮದ್ವೆ ಹಾಕಿನ ಆಕಿನ, ನೀ ಸುಮ್ ಕೂತ್ಬಿಡ್.
ಹಾ ಹಾ ನಾ ಮತ್ತೆ ನೀ ಸು ನಾ ಸುಮ್ಕೋತ ನೀ ಏನ್ ಮಾಡ್ತಿ ಮತ್ತ?
ಏ ಆಕಿನ ಮದ್ವೆ ಹಾಕಿ ಏ ಇವತ್ತು ನಾ ರಾತ್ರಿ ಚಾಲು ಬಂದು
ಯಾವಾಗ ಹೇ ನೀ ಸುದ್ದ ಮಾಡ್ಕೊಂಡೆ ಅದ ನಾ ಸೈಡ್ ಕೊಟ್ಟಾಗ ನನಗೆ ಏನು ಗೊತ್ತಾಗಿಲ್ಲ ಸ್ಕೀಮ್ ಇದು.
ಸುದ್ದ ಮಂತ್ರ ಮಂತ್ರ ನಮ್ ಮಂತ್ರ ಅಂತ ಬಾಳ ಕಡಕದ.
ಏ ಪ್ರಭು ಹರಿ ರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ ಹೇ ಕ್ಯಾ ಹುವಾ.
ಹಾ ಹ್ಮ್ ಈ ಗಂಡ ಗಂಡ ಈ ಮೂರ ಗಂಡ ಹೋಗೋ ಬಿಟ್ಟಿ ಹಾಕ್ತಾರೆ.
ಹಾ
ಚಲೋ ಸಮಜಿ.
ಹಾ ನಡಿ ಅಂತ ಇಲ್ಲಿ ನಮ್ಮ ಆಸನ ಹೋಗ್ಬಿಡ್ನ.
ಹಾ ಹಾಸನ ಜಾತ್ರೆ ಚಲೋ.
ಹಾ ನಾ.